ಮಾಡಿದ್ದೆ
ನಿನ್ನ ಕೊರಳಿಗೆ ಬಾಯಿ ಹಾಕುದಲ್ಲ ನಿನ್ನ.
ನನ್ನ ಕಾಣ್ಬರಿಗೆ ಎಲ್ಲೋ ನೀವು ಸಾಯಿರಿ, ಮತ್ತೆ ಕಲಿಬೇಕಿದ್ರೆ ಅಂತ ಬೇಕಾದ್ರೆ ಮಾಡಿ.
ಪ್ರಭು, ನಾಡನಾಳುವ ನಾಯಕರು ನೀವು, ನಾಡವರ ಹೆಣ್ಣು ನಾನು.
ಹಾ,
ನಾನಾಡುವ ಮಾತು ಹಾ ಹೇಳಿ ನಿನಗೆ ಹೇಳ್ತೇನೆ. ನಾನಾಡುವ ಮಾತನ್ನು ಕೇಳಿ ಎಂತದರು ಎಂದು
ಚಾಲ ಕರವಸ್ತ್ರ ಇದ್ದಾಗೆ.
ಅಲ್ಲ, ಅಲ್ಲವೇ ಅಲ್ಲ, ಇಡೀ ನಿನ್ನ ದೇಹ ಮುಚ್ಚಬೇಕು.
ಹಾ ಹಾ, ಬಿಳಿದೇ ಕೊಡಿ ಕೊನೆದೋಸ್ಕರ. ಹ್ಮ್ ಹ್ಮ್ ಅಲ್ಲ, ಅದು ನೀವು ಕೊಟ್ಟದ್ದು ಶಾಲು ಏನೋ ಒಂದು ಪ್ರಯೋಜನಕ್ಕೆ ಬರಬೇಕು ಅಂಥದ್ದು ಕೊಡಿ.
ಆಯ್ತಪ್ಪ, ನಿನಗೆ ಹೇಗೆ ಇಷ್ಟವೋ ಅದು ಅದೇ ನೆನಪಿಟ್ಕೊಳ್ಬೇಕಾದೊಂದುಂಟು.
ಎಂಥದ್ದು
ನಿನ್ನ ಮೊಮ್ಮಕ್ಕಳ ಕಾಲಕ್ಕೂ ಅದು ಇರಬೇಕು ಅಂಥದ್ದು ಕೊಡ್ತೇವೆ ನಾವು.
ಎಂತ ಕೊಡ್ತಾರೆ ಅಂಥದ್ದು ಎಂಥದ್ದು?
ಕೊಳದ ಬೈಲಿನ ಮುದ್ದುಂಗುರ ಇರುವಂತ
ಹಾ, ನಮ್ದು ಬಲಾಗಿತ್ತೀವಿ ಪರ್ಸೆಂಟಿ ಎಡ
ಹೆಣ್ಣಿಗೆ ಎಡವೇ ಶ್ರೇಷ್ಠ, ಅದು ಕೊಡುವಾಗ ಬಲಗೈಲಿ ಕೊಡ್ತೇವೆ ನಾವು.
ಕೊಡುದು ಗಂಡಿಗೆ.
ನಾಡವರ ಕುಲನಾರಿ ಕಪ್ಪರ ನೀಡುವೆ
ನಿನ್ನ ಕೊರಳಿ ಬಾಯ ಹಾಕುದಲ್ಲ ನಿನ್ನ ನನ್ನ ಕಾಣ್ಬರಿಗೆ ಎಲ್ಲೋ ನೀವು ಸಾಯಿರಿ, ಮತ್ತೆ ಕಲಿಬೇಕಿದ್ರೆ ಅಂತ ಬೇಕಾದ್ರೆ ಮಾಡಿ.
ಪ್ರಭು, ನಾಡನಾಳುವ ನಾಯಕರು ನೀವು, ನಾಡವರ ಹೆಣ್ಣು ನಾನು.
ಹಾ ಹಾ ಹೇಳಿ ನಿನಗೆ ಹೇಳ್ತೇನೆ.
ನಾನಾಡುವ ಮಾತು ನಾನಾಡುವ ಮಾತನ್ನು ಕೇಳಿ ಎಂತದರು ಎಂದು
ಅಲ್ಲಪ್ಪ, ಮಾನಸಿಕ
ಒಂದು ವರ್ಷದ ಒಳಗಾಗಿ ನೆಲದರಿಗೆಯನ್ನು ಕೊಡುವುದಕ್ಕೆ ಅಸಾಧ್ಯವಾಯಿತು ಅಂತಾದ್ರೆ ಇದೇ ಬಾರ್ಕೂರ ಸಂಸ್ಥಾನದಲ್ಲಿ ನನ್ನ ಕತ್ತನ್ನು ಕತ್ತರಿಸಿಕೊಡ್ತೇನೆ.
ಆಳೆದೊಂದದೆ ನಡೆಯ ನಿಮಗುರ ನಾಡಿನೊಳಗಿದೆ ಜಸದ ಗೌರವ
ಗೌರವ
ಮಾಡುವೆರು ಮುನ್ನ ಪರಿತರವರಿಂದ
ನಾಡವರ ನಾರಿ
ನಾಡನಾಡುವ ನಾಯಕರೇ, ಸ್ವಾಭಿಮಾನದ ಮಾತಿದು.
ಶಭಾಸ್! ಪಂಥಾವನು
ಆಡದ ಏನಂತೆ?
ಸ್ವೀಕಾರ ಮಾಡ್ತೇವಂತೆ. ಕೇಳು, ವರುಷ ಒಂದರೊಳಗಾಗಿ ದ್ವಿಗುಣ ಕಪ್ಪವನ್ನು ಕೊಟ್ಟದ್ದೇ ಹೌದು ಅಂತ ಆದ್ರೆ ಬಾರ್ಕೂರ್ನ ತುಂಬಿದ ಸಭಾವಲಯದ ಮಧ್ಯದಲ್ಲಿ ಮೂವರನ್ನು ಸನ್ಮಾನಿಸ್ತೇನೆ.
ಹ್ಮ್ ಹಾ ಹಾ ಸನ್ಮಾನ ಬೇಡ, ಸನ್ಮಾನ ಬೇಡ, ಬೇಡ.
ಮಹಾರಾಜರೇ, ಈ ಸನ್ಮಾನದ ಪರಿಸ್ಥಿತಿ ಎಲ್ಲಿಗೆ ಬಂದೋಯ್ತು ನೋಡಿ.
ಏನ? ಹ್ಮ್
ಸನ್ಮಾನ ಹೇಳಿ ಕೇಳಿ ಎಲ್ಲ ಮಾಡಿಸ್ಕೊಳ್ಳೋರಿದ್ರು ಮೊದಲು. ಅಣ್ಣ, ನಾ ಊರಿನವ, ನಂಗೆ ಒಂದೇ. ಈಗ ಹಾಗಲ್ಲ, ಸನ್ಮಾನ ಅಂದ್ರೆ ಬೇಡ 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 ಬೇಡ, ಸನ್ಮಾನ ಒಂದು ಬೇಡ. ಯಾಕೆ?
ಯಾಕೆ?
ಹೆಚ್ಚಿನ ಕಡೆ ಮಾಡೋ ಸನ್ಮಾನ ಎಲ್ಲ ಅಂತದ್ದೇ. ಅವನು ದೂರದಿಂದ ಸನ್ಮಾನಕ್ಕೆ ತಕೊಬರ್ಲಿಕ್ಕೆ ಅಂತ ಹೋದ್ರೆ ಆ ದಾರಿ ಖರ್ಚಿಗಾಗುವಷ್ಟು ಹುಟ್ಟುವುದಿಲ್ಲ ಅದರಲ್ಲಿ. ಇಂತಿಂತ ತೆಂಗಿನಕಾಯಿ ಇಷ್ಟು ದೊಡ್ಡ ಶಾಲು. ಹಾಗಾಗಿ ಸನ್ಮಾನ ಅಂದಾಕ್ಷಣ ಈಗೆಲ್ಲ ಹೆದರ್ಲಿಕ್ಕೆ ಶುರು ಮಾಡಿದ್ದಾರೆ ಅಲ್ಲ?
ನೋಡಿ, ಹಾಗಲ್ಲ, ನಮ್ಮಲ್ಲಿ ಹಿರಿಯರು ಇದ್ದಾರೆ, ಮೇಲೂ ಇದ್ದಾರೆ ಹಿರಿಯರು, ಕೆಳಗೆ ಹಿರಿಯರಿದ್ದಾರೆ, ಅವರಿಗೆ ಕೊಡಿ ಸ್ವಾಮಿ.
ಹಾ ಹಾ ಹೌದಪ್ಪ, ಹೌದೌದು. ನೋಡಿದ್ರ,
ತುಂಬ ವರ್ಷ ಕೆಲಸ ಮಾಡಿದವರು ಅವರು.
ನಗ್ದಿಲ್ಲ ಅಂದ್ರೆ ಹಿರಿಯವರಿದ್ದಾರೆ ನಮ್ಮಲ್ಲಿ. ಅದೇ ಏನಾದರೂ ನಗದು ಉಂಟ ಅದಕ್ಕೆ. ಆಯ್ತು, ನೀವು ಇಷ್ಟು ಹೇಳುವಾಗ ಮತ್ತೆ ನಾ ಎಂತ ಮಾಡೋದು?
ನೋಡಿ, ನಾವು ಏನುಂಟು ಕೇಳುವುದಿಲ್ಲ, ನಗದು ಎಷ್ಟಿದ್ರೂ ಅಡ್ಡಿಲ್ಲ, ಅವರಿಗೆ ಕೊಡಿ. ಹಿರಿಯ ರೈತರಿದ್ದಾರೆ ನಮ್ಮಲ್ಲಿ, ವಯಸ್ಸಾದವರು.
ಸಾಮಾನ್ಯ ಸನ್ಮಾನವ
ಏನು ಇವರು ಮಾಡುವುದು ಅಂದ್ರೆ ಬಾರ್ಕೂರು ಸಂಸ್ಥಾನದ ಸೌನ ಸನ್ಮಾನ, ಏನು ಹೊಡಿಬಾವಣೆ ಸನ್ಮಾನ ಅಂತ ಮಾಡಿದ್ರ?
ಆ ಅರ್ಥ ಕೇಳಿದ್ದಲ್ಲ, ಗೌರವ
ಮತ್ತೆ ಏನು ಬೇಡ, ಒಂದು ಸಾಕು ಅವರು ಕೊಡುವಂಥದ್ದು.
ಯಾವುದದು ಒಂದು
ಏನಂತ ಹೇಳಿದ್ರೆ ಇಲ್ಲಿಯ ರಾಜಮುದ್ರೆ ಇದ್ದಂತ ಪ್ರಶಸ್ತಿ ಪತ್ರ ಕೊಡ್ತಾರೆ ಅವರು.
ಎಂಥದ್ದು
ರಾಜಮುದ್ರೆ ಇದ್ದ ಪ್ರಶಸ್ತಿ ಪತ್ರ
ಇರ್ಲಿ, ನಮ್ಮನೆ ಗೋಡೆ ಮೇಲೆ ಇರಲಿ,
ನಾನು ನಿಮ್ಮಲ್ಲಿ ಗೋಡೆ ಮೇಲೆ
ನಮ್ಮ ಮೊಮ್ಮಕ್ಕಳು ನೋಡ್ಲಿ ಪಾಪ.
ಮೊಮ್ಮಕ್ಕಳು ಗೋಡೆ ಬದಿ ನೋಡ್ಲಿ, ಅದೇ ಹೋದ ಇದೊಂದಿದ್ದಾಗ.
ಹೌದು, ಹಾಗಾಗಿ ನೀವು ಆಶೀರ್ವಾದ ಪೂರ್ವಕ ಕೊಡ್ತೀರಿ ಅಂತ ಆದ್ರೆ ಆಯ್ತು ತಂದೆ.
ಹಾ
ಪಡೆಯುವುದಕ್ಕೂ ಕಾಲ ಬರಬೇಕಾಗ್ತದೆ.
ಹ್ಮ್
ತಪ್ಪಿದರೆ ಮೂವರಿಗೂ ರಾಜ್ಯ ಭ್ರಷ್ಟ ಶಿಕ್ಷೆ.
ಹಾ
ಪ್ರಭು,
ಹ್ಮ್
ಒಂದು ವರ್ಷದ ಒಳಗಾಗಿ ಕೊಡುವುದಕ್ಕೆ ಅಸಾಧ್ಯವಾಯಿತು ಅಂತಾದರೆ ಕತ್ತನ್ನೇ ನಾನು ಕತ್ತರಿಸಿ ಇಡ್ತೇನೆ ಅಂತ ಹೇಳಿದ್ದೇನೆ.
ಹ್ಮ್
ಮತ್ತೆ ರಾಜ್ಯ ಭ್ರಷ್ಟ ಶಿಕ್ಷೆ ಎಲ್ಲಿಂದ ಹೇಳಿ?
ಹ್ಮ್
ಆಕಸ್ಮಿಕವಾಗಿ ಆ ಸ್ಥಿತಿ ಬಂದರೂ ನಾವು ಉಳಿಯುವುದಿಲ್ಲ.
ಹ್ಮ್ ಹ್ಮ್
ಬಾರ್ಕೂರು ಸಂಸ್ಥಾನದ ಹೊರತಾಗಿ ಎಲ್ಲೋ ಬದುಕುವ ಇಚ್ಛೆ ನಮಗಿಲ್ಲ.
ಹ್ಮ್
ನಾವು ಬದುಕಿದರೂ ಕೊಳದ ಬೈಲಿನ ಮಣ್ಣಿನಲ್ಲಿ, ಸತ್ತರೂ ಕೊಳದ ಬೈಲಿನ ಮಣ್ಣಿನಲ್ಲೇ ಸಾಯುವುದು ನಾವು.
ಹ್ಮ್ ಹ್ಮ್
ನಿಮ್ಮ ಪ್ರಜೆಯಾಗಿ ಬದುಕುತ್ತೇವೆ ವಿನಃ ಕಳ್ಳರಂತೆ ಬೇರೆಲ್ಲೂ ಬದುಕುವುದಿಲ್ಲ ತಂದೆ ನಾವು.
ನೋಡೋಣ.
ನೋಡುವ ನೋಡುವ, ಆದ್ರೆ ಮಾತು ಗೊತ್ತಾಯ್ತಲ್ಲ, ಇಲ್ಲೋದ್ರೆ ಹೊರಗೆ.
ಪ್ರಭು, ಒಂದು ವರ್ಷದ ಕೊನೆಯಲ್ಲಿ
ಹ್ಮ್ ಆ
ಭೂಕಂದಾಯವನ್ನು ಸಂಗ್ರಹಿಸುವುದಕ್ಕೆ ನಮ್ಮೂರಿಗೆ ತಿಮ್ಮಣ್ಣನ್ನೇ ಬರಬೇಕು.
ಹಾ
ಬರ್ತಾನೆ
ಅಲ್ಲ, ನಂಗೆ ಬೀಳೋದು ಬಿದ್ದಾಯ್ತು, ಮತ್ ನಾ ಯಾಕೆ?
ತಿಮ್ಮಣ್ಣಣ್ಣ, ನಿಂಗಿನ್ನು ಕೊಡ್ಲಿಕ್ಕುಂಟು.
ಏನ ಮತ್ತುವ
ಕೊಡಬೇಕಾದ ಕೊಟ್ಟಾಗ್ಲಿಲ್ಲ ತಿಮ್ಮಣ್ಣ.
ಅಂದರೆ
ಅಂದ್ರೆ ಆವತ್ತಿನಿಗೆ ಹೊಡೆದ್ರು ಅಂತಲ್ವೋ, ಅವಮಾನ ಆಯ್ತು ಅಂತಲ್ವೋ?
ಓ ಹೌದು, ಮತ್ತೆ ಅಲ್ಲೇ ನನ್ನ ಸಮಾಧಿ ಮಾಡಬೇಕು ಅಂತ ಉಂಟಾ? ಜೀವನ್ ಸಮಾಧಿ.
ಇಲ್ಲ ತಿಮ್ಮಣ್ಣ, ಅವಮಾನವಾದಲ್ಲಿ ನಿನಗೆ ಸನ್ಮಾನ ಆಗಬೇಕು.
ಹ್ಮ್ ಸನ್ಮಾನ
ಯಾವ ಕೈಗಳು ನಿನಗೆ ಹೊಡೆಯಿತೋ ನಿನಗೆ ಹಾರ ಹಾಕ್ಬೇಕು.
ಆ ಕೊಟ್ಟಿರೋದ್ ಕೈಲೇ
ಏ ಹೂವು ಹಾಕ ಇರ್ಲಿ.
ಅಲ್ಲ, ಸನ್ಮಾನ ಅಂದ್ರೆ
ಸನ್ಮಾನ ನೀ ಹಿಡಿದಾಗಲ್ಲ ಉಂಟು. ಮತ್ತೆ ಶಾಲು ಅಲ್ಲ, ಅಲ್ಲವೇ ಅಲ್ಲ, ಇಡೀ ನಿನ್ನ ದೇಹ ಮುಚ್ಚಬೇಕು.
ಏನು? ಚಾಲ ಕರವಸ್ತ್ರ ಇದ್ದಾಗೆ. ಹಾ ಹಾ ಬಿಳಿದೇ ಕೊಡಿ ಕೊನೆ ದಿವಸಕ್ಕೆ. ಹ್ಮ್ ಹ್ಮ್ ಅಲ್ಲ, ಅದು ನೀವು ಕೊಟ್ಟದ್ದು ಶಾಲು ಏನಾದ್ರು ಒಂದು ಪ್ರಯೋಜನಕ್ಕೆ ಬರಬೇಕು ಅಂಥದ್ದು ಕೊಡಿ.
ಆಯ್ತಪ್ಪ, ನಿನಗೆ ಹೇಗೆ ಇಷ್ಟವೋ ಅದು ಅದೇ. ಇನ್ನು ಇಲ್ಲ,
ಆ ಜಾರುವುದೆಲ್ಲ ತೆಳ್ಳಗಿಂದ ಕೊಟ್ಟ ಸುಡುಗಾಡ ಕೈಗೆ ಒರೆಸೋಕ್ಕೂ ಬರುವುದಿಲ್ಲ ಅದು.
ನೆಲ ಒರೆಸ್ಲಿಕ್ಕೂ ಆಗೋದಿಲ್ಲ,
ಅದಕ್ಕೂ ನೋಡಿ ಅಂಥದ್ದು ಕೊಡುವುದು ಈಗೆಲ್ಲ.
ಮುಖ ಒರೆಸ್ಲಿಕ್ಕೂ ಆಗೋದಿಲ್ಲ.
ಯಾವುದು ಯಾವುದೂ ಒರೆಸ್ಕೊಳ್ಳಿಕ್ಕಿಲ್ಲ ಒಂದೇ ಮಾತಿನಲ್ಲಿ.
ಹಾ, ಆಮೇಲೆ ಕಿರು ಗೌರವ ಧನ.
ಹಾ
ಹೌದು, ಕಿರು.
ಗೌರವಧನ ಕೊಡ್ತೀರಾ? ಹಾ ಹಾ ಕಿರು ಕಿರು,
ಬಂದ ಮುಂದೆ ಬಂದ
ಹಾ, ದೊಡ್ಡ ದೊಡ್ಡ ಹೂವಿನ ಹಾರ.
ಹಾ ಕಿರು ಕಿರು. ಹಾ ದೊಡ್ಡ ಹೂವ ಗೊಂಡೆ ಗೊಂಡೆ ತಿಂಡಿ ಸಂಪಿಗೆ ಆದರೂ ದೊಡ್ಡದು.
ಒಂಡೆ ಹೂ.
ಹಾ ಹಾ
ಆಮೇಲೆ ನೆನಪಿಟ್ಕೊಳ್ಬೇಕಾದ ಒಂದುಂಟು, ನಿನ್ನ ಮೊಮ್ಮಕ್ಕಳ ಕಾಲಕ್ಕೂ ಅದು ಇರಬೇಕು ಅಂಥದ್ದು ಕೊಡ್ತೇವೆ ನಾವು.
ಎಂಥದ್ದು ಎಂತ ಕೊಡ್ತೀರ ಅಂಥದ್ದು ಎಂಥದ್ದು?
ಕೊಳದ ಬೈಲಿನ ಮುದ್ರ ಉಂಗುರ ಇರುವಂತ
ಹಾ ಪ್ರಶಸ್ತಿ ಪತ್ರ ನಮ್ದು ಬಲಾಗಿಟ್ಟಿವಿ ಪ್ರಶಸ್ತಿ ಎಡ
ಹೆಣ್ಣಿಗೆ ಎಡವೇ ಶ್ರೇಷ್ಠ.
ಕೊಡುದು ಗಂಡಿಗೆ.
ಅದು ಕೊಡುವಾಗ ಬಲಗೈಲಿ ಕೊಡ್ತೇವೆ ನಾವು. ನಾ ಹೇಳಿದ್ದಲ್ಲ ಈಗ ಎಂತೇಳು
ಹಾ ಹಾಗೆ. ಹಾ ಪ್ರಶಸ್ತಿ ಹಾ ಗೊತ್ತಾಯ್ತು.
ತಗೊಳ್ಬೇಕು, ಇದೇ ಆಮಂತ್ರಣ.
ಹಾ ಇದು ಅದೆಲ್ಲ ಹೌದು. ನಮ್ಗೆ ಪ್ರಶಸ್ತಿ ಕೊಡುವಾಗ ನಮ್ಮ ಶೆಟ್ಟರು ಒಂದು ಇರಲಿ, ಅವ್ರು ಸ್ವಲ್ಪ ಗಟ್ಟಿ ಮಾಡಿ. ಹಾ ಅವ್ರಿಗೆಂತ ಇಲ್ಲ, ಅವ್ರಿಗೆ ಅವ್ರಿಗೊಂದು ಹಂದಿ ಕಾಲು ತಂದು ಹಾಕಿ, ಒಳ್ಳೆ ಹಂದಿ ಕಾಲನ್ನು ತಾಳು ಮಾಡಿ.
ಹಾ, ನೋಡು ನೀನು ಆವತ್ತು ವಿಶೇಷ ಔತಣ ಕೂತ, ಅವರಿಗೆಲ್ಲ ಅನ್ನ ಸಾರು, ನಿನಗೆ ಬರೀ ತಾಳು.
ಯಾ ಹಾ ನಂಗೆ ಹಾ ಬೇಡ ಬೇಡ, ನಂಗೆ ನಂಜು
ಏ ನಿನ್ ಕಡಿಮೆ ಆಗಿದೆ.
ಗಾಯ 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 ಕೂಡ ಬಂದಿಲ್ಲ ಆಗ. ನಮಗೆ ಆ ಹಂದಿ ಕಾಲು ದಾವಾಟ ಬೇಡ.
ಬರ್ತೇವೆಪ್ಪ,
ಹಾ ಬನ್ನಿ ಬನ್ನಿ, ಅಡ್ಡಿಲ್ಲ. ಅದೇ ಆಯ್ತು, ಗೊತ್ತಾಯ್ತು ನನಗೆ.
ಸನ್ಮಾನಕ್ಕೆ ಬರಬೇಕು.
ಪ್ರಶಸ್ತಿ ಯಾವ್ದು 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 ಹಾಂ
ಊಟ ನೆನಪುಂಟಲ್ಲ?
ಓ ಅಯ್ಯೋ ಬಲಭೀಮ ಅದಕ್ಕೆ ಇದ್ದದು ಮೈ ಬೇಡ.
ನೋವು ಉಂಟೇನಾ?
ಸುಮ್ಮನೆ ಮಾತ್ರ.
ಎಲ್ಲ
ನಂಗೆ ಜನ ಹತ್ತಿರ ಬಂದರೆ ಹೆದರಿಕೆ ಆಗೋದು, ಎಲ್ಲ ಮೈ ಮೇಲೆ ಬೀಳಲಿಕ್ಕೆ ಬಂತು ಆಯ್ತಾರೆ ಅವರು.
ಹಾ ಅದು ಹಾ
ಆದ್ರೆ ಒಂದು ಮಹಾರಾಜ, ನೀವು ಮಾಡಿದ ವ್ಯವಹಾರ ನನಗೆ ಅರ್ಥವೇ ಆಗಲಿಲ್ಲ.
ಯಾಕೆ?
ದೇಶದ ಮಹಾರಾಜರ ಮುಂದೆ ವಿನಮ್ರರಾಗಿ ನಡ್ಕೊಳ್ಬೇಕು ಅವರು.
ಹ್ಮ್
ನೀವು ಕೊಟ್ಟದ್ದು ಹೇಳಿದ್ದು ಏನು ತಪ್ಪಿಲ್ಲ.
ಹಾ
ಅಧಿಕಾರಿ ಮೈ ಮುಟ್ಟಿದ್ದು.
ಅಪರಾಧ.